ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಅತಿ ವೇಗವಾಗಿ ಮತ್ತು ರುಚಿಕರವಾಗಿ ಚಿಕನ್ ಸಾಂಬಾರು ಮಾಡೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅರ್ಧ kg chicken ತಗೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಗಳು ಟೊಮಾಟೊ, ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಲಿಂಬೆಹಣ್ಣು, ಜಿಂಜರ್ ಗಾರ್ಲಿಕ್ ಪೇಸ್ಟು. ಸೊ ಒಲೆ ಮೇಲೆ ನಾನು ಬಾಣಲೆನ ಕಾಯಕ್ಕಿಟ್ಟಿದ್ದೀನಿ, ಅದರಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಒಳಗೆ ಈರುಳ್ಳಿಯನ್ನು ಫ್ರೈ ಮಾಡ್ಕೋತಿದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ನಮ್ಮ ಮನೇಲಿ ನಾನು ಇದೇ ಥರ ಮಾಡೋದು. ಏನೋ ಐಟಮ್ಸ್ಗಳು ಜಾಸ್ತಿ ಐಟಮ್ಸ್ಗಳು ಯೂಸ್ ಮಾಡೋಲ್ಲ ನಾನು ಚಿಕನ್ಗೆ. ಸೊ ಸಿಂಪಲ್ ಅಂದರೆ ಸಿಂಪಲ್ಲಾಗಿ ನೋಡಿ, ಈರುಳ್ಳಿಯ ಬಾಯ್ಲ್ ಆಯಿತು, ಈರುಳ್ಳಿ ಫ್ರೈ ಆಯಿತು. ಫ್ರೈ ಆದಮೇಲೆ ನಾನು ಚಿಕನ್ ಹಾಕ್ಕೋತಾ ಇದ್ದೀನಿ. ಚಿಕನ್ ಹಾಕ್ಕೋಬೇಕು. ಚಿಕನ್ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಸೇರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಬೇಗ ಅಂದರೆ ಬೇಗ ಮಾಡ್ಕೋಬೋದು, ಏನು ತುಂಬ ಹೊತ್ತಾಗಲ್ಲ. ಸೊ ಮನೆಯಲ್ಲಿ ಚಿಕನ್ ಏನೂ ಐಟಮ್ ಇರಲ್ಲ, ಚಿಕನ್ ತೊಗೊಂಬಂದುಬಿಡ್ತಾರೆ, ಅವಾಗ ಹೇಗೆ ಮಾಡೋದು ಅನ್ನೋದಕ್ಕೆ ಈ ಐಡಿಯಾ. ಸೊ ಅರಿಶಿನ ಆದಮೇಲೆ ನಾನು ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡೆ. ಜಿಂಜರ್ ಗಾರ್ಲಿಕ್ ಪೇಸ್ಟು ಇದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು. ಸೊ ಇದು ಹಸಿ ಇದಿರುತ್ತಲ್ಲ, ಸೊ ಚಿಕನ್ಗೆ ಅದು ಅಂಟ್ಕೋಬೇಕು ಜಿಂಜರ್ ಗಾರ್ಲಿಕ್ ಪೇಸ್ಟು. ಆದ ನಂತರ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಕೂಡ ನಾನು ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ, ಯಾಕಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟು, ಅರಿಶಿನ, ಉಪ್ಪು ಮಿಕ್ಸ್ ಆಗಬೇಕಲ್ಲ. ಸೊ ಖಾರ ಹಾಕದೆ ನೀವು ಇದು ಈ ಥರ ಸ್ವಲ್ಪ ಫ್ರೈ ಮಾಡಿಕೊಂಡು, ಮಕ್ಕಳು ಖಾರ ತಿನ್ನಲ್ಲ ಅಂದರೆ ಈ ಥರನೂ ಮಕ್ಕಳಿಗೆ ನಾವು ತೆಗೆದು ಕೊಡ್ಬೋದು, ಇಷ್ಟಪಟ್ಟು ತಿಂತಾಳೆ. ನನ್ನ ಮಗಳು ಇದೇ ಥರ ಸ್ವಲ್ಪ ತಿನ್ನೋದು ಅಷ್ಟೇ. ಸೊ ಲಿಂಬೆಹಣ್ಣು ಹಾಕ್ಕೋತಿದ್ದೀನಿ ನೋಡಿ, ಬೇಗ ಬೇಯುತ್ತೆ ಮತ್ತು ಚಿಕನ್ ಸ್ವಲ್ಪ ಹೀಟ್ ಇರುತ್ತಲ್ವಾ, ಸೊ ಚಿಕನ್ ಹೀಟಿನೇ. ಹಾಗಾಗಿ ನಾನು ನಮ್ಮ ಮನೆಯಲ್ಲಿ ಯಾವಾಗಲೂ ನಾನು ಚಿಕನ್ ಮಾಡಿದರೆ ಲಿಂಬೆಹಣ್ಣ ಸೇರಿಸ್ಕೋತೀನಿ. ಜಾಸ್ತಿ ಮನೆಯಲ್ಲಿ ನಾವು ಚಿಕನ್ನೇ ಯೂಸ್ ಮಾಡೋದು. ಸೊ ನಮ್ಮ ಮನೆಯವರಿಗೆ ಜಾಸ್ತಿ ಚಿಕನ್ ಇಷ್ಟ, ಹಾಗಾಗಿ ವಾರಕ್ಕೆ ಒಂದು 2 ಟೈಮ್ಸ್ ಆದರೂ ನಾವು ಚಿಕನ್ ಮಾಡ್ತಾನೆ ಇರ್ತೀವಿ ಮನೆಯಲ್ಲಿ. ನೋಡಿ, ಈ ಥರ ಕುದೀತಿದೆ. ಆದ ನಂತರ ನಾನು ಗ್ರೈಂಡ್ ಮಾಡ್ಕೋತಿದ್ದೀನಿ ನೋಡಿ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ಆನಂತರ ಈರುಳ್ಳಿ, ಟೊಮಾಟೊ, ಕೊತ್ತಂಬರಿ, ಇದನ್ನು ಅಷ್ಟೇ ನೋಡಿ, ಅಷ್ಟೇ ಸುಲಭವಾಗಿ ಅಷ್ಟೇ ಇದನ್ನು ಗ್ರೈಂಡ್ ಮಾಡ್ಕೋತಿದ್ದೀನಿ.
ಬೇಗ ಅಂದರೆ ಬೇಗ ಮಾಡ್ಕೋಬೋದು, ತುಂಬ ಈಸಿ ಮತ್ತು ರುಚಿಯಾಗಿಯೂ ಇರುತ್ತೆ. ಚಿಕನ್ರಲ್ಲಿ variety variety type of chicken ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಅತಿ ಸುಲಭವಾಗಿ ಅಂದರೆ ನಾನು ತುಂಬ ವೆರೈಟೀಸ್ ಮಾಡ್ತೀನಿ, ಬಟ್ ಇದು ಬೇಗ ಅಂದರೆ ಬೇಗ ಮಾಡ್ಕೊಳ್ಳೋದು ಅಷ್ಟೇ. 5 ನಿಮಿಷದಲ್ಲಿ ಮಾಡ್ಕೊಬೋದು. ಮನೇಲಿ ಏನೂ ಐಟಮ್ ಇಲ್ಲಾಂದರೆ ಈ ಥರ ಮಾಡ್ಕೊಬೋದು. ಹಾಗಾಗಿ ಬೇಗವಾಗಿ ಈ ಥರ ನಾನು ಮಾಡ್ಕೊಳ್ಳೋದು ತುಂಬ ಸುಲಭ ಮತ್ತು ಬೇಗನೂ ಆಗುತ್ತೆ. ನೋಡಿ, ರುಬ್ಬಿಕೊಂಡಂಥ ಮಸಾಲಾನ ಇದಕ್ಕೆ ಹಾಕ್ತಾಯಿದ್ದೀನಿ. ಮಸಾಲ ಅಂದರೆ ಏನಿಲ್ಲ, ಟಮಾಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಕೊಬ್ಬರಿ ಅಷ್ಟೇ ಮಸಾಲೆ. ಮಸಾಲೆ ಇದಕ್ಕೆ ನಾನು ಏನೂ ಹಾಕ್ತಾಯಿಲ್ಲ, ಅಷ್ಟೇ. ತುಂಬ ಟೇಸ್ಟಿಯಾಗಿ ಬರುತ್ತೆ, ಮಾಡೋಕ್ಕೂ ಈಜಿ. ಇದಕ್ಕೆ ಸ್ವಲ್ಪ ನಾನು ನೀರನ್ನು ಸೇರಿಸ್ಕೊತಿದ್ದೀನಿ, ಯಾಕಂದರೆ ಸ್ವಲ್ಪ ಚಿಕನ್ ಆಲ್ರೆಡಿ ಬೆಂದಿದೆ. ಸೊ ಇನ್ನೂ ಸ್ವಲ್ಪ ಬೇಯಬೇಕಂದ್ರೆ ಇನ್ನೂ ಸ್ವಲ್ಪ ಮಸಾಲೆ ತೊಗೊಂಡಿದ್ನಲ್ಲ, ಕೊಬ್ಬರಿ ಎಲ್ಲ ತುರ್ಕೊಂಡಿದ್ರಲ್ಲ, ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಒಂದು ತಟ್ಟೆನ ಮುಚ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ತಟ್ಟೆ ಮುಚ್ಚಿದ ಮೇಲೆ ನೋಡಿ ಯಾವ ಥರ ಬಂದಿದೆ, ಚೆನ್ನಾಗಿ ಬಂದಿದೆ ಅಲ್ವಾ? ಈಜಿ, ಮನೆಯಲ್ಲಿ ಏನೂ ಐಟಮ್ಸ್ ಇಲ್ಲ ಆದರೆ ಈ ಥರ ಚಿಕನ್ ನಾವು ಮಾಡ್ಕೋಬೋದು. ಬೇಗ ಅಂದರೆ ಬೇಗ, ತುಂಬ ಟೈಮ್ ಏನು ಹಿಡಿಯಲ್ಲ. ನೋಡಿ, 5 ನಿಮಿಷದಲ್ಲಿ ಚಿಕನ್ ಸಾಂಬಾರು ರೆಡಿ ಆಯಿತು. ಒಂಥರ ಗ್ರೇವಿ ಟೈಪು ಅನ್ಬೋದು, ಚಿಕನ್ ಸಾಂಬಾರು ಅನ್ಬೋದು, ಚಪಾತಿಗೆ, ರೊಟ್ಟಿಗೆ, ಅನ್ನಗೆ ಎಲ್ಲದಕ್ಕೂ ಮಾಡ್ಬೋದು. Okay friends.